ಹಾಯ್, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಫಿಫ್ಟಿ ಫಿಫ್ಟಿ. ಹ್ಞೂ ನೀವೆಲ್ಲರೂ ಹೇಗಿದ್ದೀರಾ? ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ಆದರೂ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಹೇರ್ ಆಯಿಲ್ ಮಾಡ್ಕೊತಾ ಇದ್ದೆ ನಾನು, ಹಂಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ತುಂಬ ದಿನಗಳೇ ಆಯಿತು, ಒಂದು ಆಯಿತು ಒಂದು ತಿಂಗ್ಳು ಹತ್ತತ್ರ ಆಯಿತು. ಒಂದೆರಡು ವೀಡಿಯೋ ಹಳೆ ವೀಡಿಯೋನೇ ವೀಡಿಯೋ ಮಾಡಿಟ್ಟಿದ್ದು ಹಾಕಿದ್ದೆ. ಯಾಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ನನ್ನ ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೆರಡು ವೀಡಿಯೋ ಹಾಕಿದ್ದೀನಿ ಕೂದಲು ರಿಲೇಟಿವ್, ನಾನು ಹೇರ್ ಆಯಿಲ್ ಯಾವ ಥರ ಮಾಡ್ಕೊತೀನಿ ಅಂತ. ಚಿಕ್ಕ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇರ್ತೀನಿ, ತುಂಬ ಲೆಂತಿ ವೀಡಿಯೋ ಏನಿಲ್ಲ. ಈ ದಿನದೊಂದು ಚಿಕ್ಕ ವೀಡಿಯೋ ಇವತ್ತಿಂದು. ಬನ್ನಿ, ತುಂಬ ಜಾಸ್ತಿ ಏನು ಮಾತಾಡಲ್ಲ, ಮಾತಾಡ್ತಾಯಿದ್ರೆ ಮಾತಾಡ್ತಾನೆ ಇರ್ತೀನಿ. ಎಣ್ಣೆ ಶುರು ಮಾಡಿಬಿಡೋಣ. ಎಣ್ಣೆ ಜೊತೆಗೆ ಸ್ವಲ್ಪ ನಾನು ಸಲಾಡ್ ಮಾಡ್ಕೋಬೇಕು. ಡಯಟ್ ಕೂಡ ಮಾಡ್ತಾಯಿದ್ದೀನಿ, ಡಯಟ್ ಸ್ಟಾಪ್ ಮಾಡಿಲ್ಲ. ಎರಡೂ ಕೆಲಸ ಆಗುತ್ತೆ ಅಂತ ಎಣ್ಣೆಗೂ ರೆಡಿ ಮಾಡಿಕೊಂಡು ಮತ್ತು ಏನಂತೀವಿ ಸಲಾಡ್ಗೆ ಹೆಚ್ಚಿಟ್ಟಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಮತ್ತು ದಾಸವಾಳದ ಎಲೆ ಎಲ್ಲ ನೀಟಾಗಿ ತೊಳೆದಿಟ್ಟು ಬಿಸಿಲಿದ್ರೆ ಒಣಗ ಡ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಬನ್ನಿ ಇವಾಗ ಮಾಡೋಣ, ಯಾವ ಥರ ಮಾಡೋದು ಅಂತ ಹೇಳ್ತಾ ಹೋಗಿ. ಎಣ್ಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅರ್ಧ ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಇಂದು ಇನ್ನು ಕಾಲು ಲೀಟ್ರು ನೂರು ಗ್ರಾಮ್ ಆಲಿವ್ ಆಯಿಲು ಮತ್ತು ಸಾಸಿವೆ ಎಣ್ಣೆ, ಬಾದಾಮಿ ಎಣ್ಣೆ ಇಷ್ಟು ತೊಗೊಂಡಿದ್ದೀನಿ. ಇದೆಲ್ಲ ಎಣ್ಣೆ ಕುದ್ಸೋಕ್ಕೆ ಕಪ್ಪು ಜೀರಿಗೆ, ಮೆಂತ್ಯ, ಕಡಲೆ ಬೀಜ, ಸ್ವಲ್ಪ ಕಾಯಿ, ಅಕ್ಕಿ ಮತ್ತು ರೋಸ್ಮೇರಿ ಲೀವ್ಸು, ಲವಂಗ, ಈರುಳ್ಳಿ, ಲಾವಂಚ ಬೇರು ಮತ್ತು ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು, ಇನ್ನೇನು ತೊಗೊಂಡಿದ್ದೀನಿ ನನಗೆ ಮರ್ತೋಯ್ತು, ದಾಸವಾಳದ ಎಲೆ. ಇಷ್ಟು ಅರ್ಧ ಲೀಟ್ರಿಗೆ ನಾನು ಮಾಡ್ತಾಯಿರೋದು. ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಮೇ ಇಟ್ಕೊಂಡು ಮಾಡ್ಕೊಳ್ಳಿ ಎಣ್ಣೆ, ಸ್ವಲ್ಪ ಕ್ವಾಂಟಿಟಿ ಅದೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಸಾಸಿವೆ ಎಣ್ಣೆ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಕೂದಲನ್ನ ಕಪ್ಪು ಮಾಡುತ್ತೆ, ಆಮೇಲೆ ಬಿಳಿ ಕೂದಲು ಬರೋಕ್ಕೆ ಬಿಡಲ್ಲ. ಆ ಎರಡನ್ನೂ ಸ್ವಲ್ಪ ಕಾಯಕ್ಕೆ ಇಟ್ಕೊಂಡು ನನಗೆ ಎರಡನ್ನೂ ಜೊತೆ ಜೊತೆಗಾಗುತ್ತೆ ಅಂತ ಸಲಾಡ್ ಮಾಡ್ಕೊತಾ ಇದ್ದೀನಿ. ಸಲಾಡ್ಗೆ ಬೇಬಿ ಕಾರ್ನು ಮತ್ತು ಕ್ಯಾರೆಟು ಮತ್ತು ಕಾಲಿಫ್ಲವರು. ಕಾಲಿಫ್ಲವರು ಸ್ವಲ್ಪ ಬಿಸಿನೀರಿಗೆ ಹಾಕಿಟ್ಟಿದ್ದೆ. ಎಣ್ಣೆ ಕಾಯಿತು, ನಿಧಾನಕ್ಕೆ ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಇರುತ್ತಲ್ಲ ಇದಾಗೋಗುತ್ತೆ ಅಂತ, ಆರ್ಬಿಡ್ತದೆ ಕೈಗೆ ಅಂತ. ಈ ಎಣ್ಣೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಕೂದಲು ಹಳೇದು ಯಾವ ಥರ ಇತ್ತು ಕೂದಲು ಒಂದು ವರ್ಷದಿಂದ, ಇವಾಗ ಹೆಂಗಿದೆ ಕೂದಲು ಅಂತ ಹಾಕ್ತೀನಿ ಫೋಟೋ ನೋಡಿ. ನಿಮಗೇನೆ ಇಷ್ಟು ಈ ಥರ ಕೂದಲು ಹಿಂಗೆ ಆಗಿದೆಯಾ ಅಂತ ತುಂಬ ತೆಳಿನೂ ಇತ್ತು. ಆಮೇಲೆ ಕೂದಲಿಗೆ ಒಂಥರ ಶೈನ್ ಇರಲಿಲ್ಲ, ಏನಿರಲಿಲ್ಲ. ಬಾಣ್ಲಿ ಪಾತ್ರೆ ಚೇಂಜ್ ಮಾಡಿದೆ, ತುಂಬ ಫುಲ್ ಆಗೋಗಿತ್ತು. ಕುದಿಬೇಕಾದ್ರೆ ಅದು ಆಚೆ ಚೆಲ್ಲೋಗುತ್ತೆ ಅಂತ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಏನೇನು ಹಾಕಿದ್ದೀವಿ ಅದೆಲ್ಲ ಚೆನ್ನಾಗಿ ಅದಕ್ಕೆ ರಸ ಬಿಡಬೇಕು. ಅಂದರೆ ಆ ಕಲರೆಲ್ಲ ಚೇಂಜ್ ಆಗಬೇಕು ಎಣ್ಣೆ. ಸ್ವಲ್ಪ ಟೈಮ್ ಹಿಡೀತದೆ, ಹಂಗಾಗಿ ಮಾಡ್ಕೊಳ್ಳಿ. ಇದು ಒಂದು ನನಗೆ ಒಂದು ಆರು, ಒಂದು ಐದು ಆರು, ಒಂದು ಐದು ನಾಲ್ಕು ತಿಂಗಳು ಬರುತ್ತೆ ಸರಿ. ನಾನು ಒಬ್ಬಳೇ ಹಾಕಲ್ಲ, ನಾವು ಮೂರು ಜನ, ನಮ್ಮ ಮನೆಯವ್ರಿಗೆ, ನಮ್ಮ ನನಗೆ ಮತ್ತು ನನ್ನ ಮಗನಿಗೆ ಅಷ್ಟೇ ಬರೋದು. ಒಂದೊಂದು ಸರಿ ಬೇಗನೂ ಖಾಲಿಯಾಗೋಗುತ್ತೆ. ಅವರು ಒಂದೊಂದು ಸರಿ ಹಾಕಲ್ಲ, ವಾರಕ್ಕೆ ಒಂದೊಂದು ಸರಿ ಹಾಕ್ತಾರೆ. ನನ್ನ ಬಲವಂತಕ್ಕೋಸ್ಕರ ಹಾಕೋದು. ಎಣ್ಣೆ ಅಂತೂ ಮಿಸ್ ಮಾಡಲೇಬೇಡಿ, ಹಾಕೊಳ್ಳಿ. ಆ ಲಾವಾಂಚ ಬೇರೆ ತುಂಬ ಕೂದಲಿಗೆ ತಂಪು ಕೊಡುತ್ತೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವೇ ಹೇಳ್ತೀರಾ, ನೀವು ಒಂದ್ಸರಿ ಟ್ರೈ ಮಾಡಿ, ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಕಲರ್ ಬರಬೇಕು, ಎಲ್ಲ ಫುಲ್ಲು ಕಲರ್ ಚೇಂಜಾಗಿ ಬಿಡಬೇಕು ಒಂದಿನ. ಅದನ್ನು ಎಣ್ಣೆ ಎಲ್ಲ ಕುದಿಸಿ ಇಟ್ಟಾದಮೇಲೆ ಒಂದಿನ ಎಲ್ಲ ಬಿಟ್ಟು ಆಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ಈ ಥರ ಆಗುತ್ತೆ ನೋಡಿ ಎಲ್ಲ ಕುದ್ದಿ. ಆಮೇಲೆ ಎಣ್ಣೆನೂ ಕಡಿಮೆ ಆಗುತ್ತೆ. ನನಗೆ ಅದರಲ್ಲಿ ಒಂದು ಕಾಲು ಬಾಟ್ಲು ಹಾಕಿದ್ದೆ ಅಲ್ವಾ, ಒಂದು ಬಾಟ್ಲೆ ಮುಕ್ಕಾಲು ಬಾಟ್ಲಾಗಿತ್ತು. ಅಷ್ಟೆಲ್ಲ ಕುದೀತದಲ್ಲ, ಎಣ್ಣೆ ಕ್ವಾಂಟಿಟಿ ಕಮ್ಮಿ ಆಯ್ತದೆ. ಮೆಂತ್ಯ ತಂಪು ಕೊಡುತ್ತೆ. ಲವಂಗನೂ ಹಾಕಿದ್ದೀನಿ. ಅಕ್ಕಿ ಕಂಡೀಷ್ನರ್ ಥರ ವರ್ಕ್ ಮಾಡುತ್ತೆ. ತುಂಬ ಈ ಎಣ್ಣೆ ಅಂತೂ ತುಂಬ ಯೂಸ್ಫುಲ್ ಆಗಿದೆ ನನಗಂತೂ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ನನ್ನ ಡಯಟ್ ಊಟ, ಡಯಟ್ ಊಟ ಅನ್ನೋದಕ್ಕಿಂತ ಹೊಟ್ಟೆ ತುಂಬ ಊಟ, ರುಚಿಕರವಾದ ಊಟ ಅಂತ ಹೇಳ್ಬೋದು. ಇದು ಕರ್ಬೇವಿನ ಸೊಪ್ಪು ಚಟ್ನಿ. ನಾವು ಕರ್ಬೇವಿನ ಸೊಪ್ಪು ಚಟ್ನಿ ತಿಂದ್ರೂ ಕೂದಲಿಗೂ ಒಳ್ಳೆ ಉದ್ರೋದೆಲ್ಲ ಕಮ್ಮಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು ಚಟ್ನಿ. ಇನ್ನೊಂದು ಸರಿ ವೀಡಿಯೋನ ಹಾಕ್ತೀನಿ ಮಾಡಿದಾಗ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಣ್ಣೆ ಅಂತೂ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗೈತೆ ಎಣ್ಣೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಮಗನ ತಿಂತೀಯಾ ಅಂತ ಕೇಳ್ತಾಯಿದ್ದೀನಿ. Thank you so much. Bye bye.